love ಬಗ್ಗೆ ಏನು love ಇಲ್ಲ, ಏನಿಲ್ಲ, ನಂಬಿಕೆ ಅಂತ ಹೇಳ್ಬೋದು ಅಷ್ಟೇ. ಅಫೆಕ್ಷನ್ ಅಷ್ಟೇ, ಟ್ರಸ್ಟ್, ನಂಬಿಕೆ ಅಷ್ಟೇ, ಮತ್ತೇನಿಲ್ಲ.
ಚೆನ್ನಾಗಿ ಕ್ಲೀನಾಗಿ ಮೇಂಟೈನ್ ಮಾಡ್ಬೇಕು.
ಯಾರನ್ನಾದ್ರು love ಮಾಡ್ತೀರಾ?
ಮುಂಚೆ ಇದ್ಲು, ಇವಾಗಿಲ್ಲ ಬ್ರೋ. ಮುಂಚೆ ಇದ್ಲು, ಇವಾಗಿಲ್ಲ ಬ್ರೋ.
ಯಾಕೆ ಬ್ರೋ, ಏನಾಯ್ತು?
ಅದು ಹೇಳಕ್ಕಾಗಲ್ಲ ಅದು.
ಅಲ್ಲ, ಒಬ್ಬನ್ ಜೊತೆ ಇದ್ದು ಇನ್ನೊಬ್ಬನ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಆ ತರ ಹುಡುಗಿಯರ್ ಮಾಡಬಾರ್ದು ಬ್ರೋ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಬನ್ನಿ ಬನ್ನಿ ಇಲ್ಲಿ.
Emotional damage.
ಒಬ್ರನ್ನ love ಮಾಡ್ತಾರ ಅಂದ್ರೆ ಪ್ಯೂರ್ ಆಗಿ ಒಬ್ರನ್ನೇ love ಮಾಡ್ಬೇಕು. ಈ Situation ಹೆಂಗಾಗ್ಬಿಡುತ್ತೆ ಅಂದ್ರೆ ಇವತ್ತು ಇವನು, ನಾಳೆ ಇನ್ನೊಬ್ಬನು.
ಒಂದ್ ಸೈಡ್ ಮಾಡಕ್ ಹೋಗ್ಬಾರ್ದು, ಯಾಕೆ ಅಂದ್ರೆ ಸುಮ್ನೆ ನಾವು ಉತ್ಸಾಹ ಆಗಿಬಿಡ್ತೇವೆ.
ಸದ್ಯ ನಮ್ಮ ಇಂಜಿನಿಯರಿಂಗ್ ಮುಗಿಸ್ಬೇಕು, ಮುಗಿಸಿದ್ಮೇಲೆ ನೋಡ್ಬೇಕು.
ಸ್ನೇಹಿತರೆ ನಮಸ್ಕಾರ. ಮೊನ್ನೆ ಕೂಡ ಒಂದು ಹೊಸ ಕಂಟೆಂಟ್ ಮಾಡಿದ್ದೆ, ಇವತ್ತು ಕೂಡ ಅದೇ ಕಂಟೆಂಟ್ ಅಲ್ಲೇ ಇನ್ನೊಂದು ಹೊಸ ಟಾಪಿಕ್ ಇಟ್ಕೊಂಡ್ ಬಂದಿದ್ದೀನಿ. ಟಾಪಿಕ್ ಏನಂದ್ರೆ love ಬಗ್ಗೆ ಒಪಿನಿಯನ್ ಕೇಳೋದು. ತುಂಬಾ ಜನ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ, ಇನ್ನು ಕೆಲವರು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರದ್ದು ಒಂದೊಂಥರ ಒಪಿನಿಯನ್ ಇರುತ್ತೆ. ಎಷ್ಟೊಂದ್ ಜನ ನೊಂದ ಹೃದಯಗಳು ಇರ್ತವೆ, ಇನ್ನು ಕೆಲವರು ಕಮಿಟ್ ಆಗಿದ್ದಾರೆ, ಬ್ರೇಕಪ್ ಆಗಿದ್ದಾರೆ, ಈ ತರ ತುಂಬಾ ಜನ ಇದ್ದಾರೆ. ಎಲ್ಲರದ್ದು ಸಹ ಒಂದೊಂದ್ ತರ ಕತೆಗಳಿರುತ್ತೆ. ಸೊ ಬನ್ನಿ, ಇನ್ಯಾಕೆ ತಡ ಮಾಡೋದು, let's go.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ತಮ್ಮ ಹೆಸರು?
ಅರುಣ್ ಕುಮಾರ್ ಅಂತ.
ಈಗ ನಂದು ಇವತ್ತಿನ ಟಾಪಿಕ್ ಏನಂದ್ರೆ love ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಚೆನ್ನಾಗಿ ಕ್ಲೀನಾಗಿ ಮೇಂಟೈನ್ ಮಾಡ್ಬೇಕು.
ಏನ್ ಮೇಂಟೈನ್ ಮಾಡ್ಬೇಕು?
ಮನೆ ಪ್ರಾಬ್ಲಮ್ಸ್ ಆಗ್ಲಿ ಎಲ್ಲದಾಗ್ಲಿ ಹುಡುಗಿ ಒಪ್ಪಿದ್ರೆ ಚೆನ್ನಾಗಿರ್ಬೇಕಷ್ಟೇ.
love ಲಾಯಲ್ ಆಗಿರ್ಬೇಕು.
ಮನೆಯಲ್ಲೆಲ್ಲ ನಿಯತ್ತಾಗಿ ನಿಯತ್ತಾಗಿದ್ರೆ ಸಾಕು.
ಹುಡುಗಿ love ಅಲ್ಲಿ ಮಾತ್ರ ರಾಯಲ್ ಆಗಿದ್ರೆ love is ಬೆಟರ್.
Loyal ಆಗಿರ್ಬೇಕಾ? ಹಾ.
ಅಲ್ಲ, ಒಬ್ಬನ್ ಜೊತೆ ಇದ್ದು ಇನ್ನೊಬ್ಬನ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಆ ತರ ಹುಡುಗಿಯರ್ ಮಾಡಬಾರ್ದು ಬ್ರೋ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಹಾಗಾದ್ರೆ ಹುಡ್ರಿ ಮನ್ಸಿಗೆ ಬಹಳ ಫೀಲ್ ಆಗುತ್ತೆ.
ಯಾರನ್ನಾದ್ರು love ಮಾಡ್ತೀರಾ?
ಮುಂಚೆ ಇದ್ಲು, ಇವಾಗಿಲ್ಲ ಬ್ರೋ. ಮುಂಚೆ ಇದ್ಲು, ಇವಾಗಿಲ್ಲ ಬ್ರೋ.
ಯಾಕೆ ಬ್ರೋ, ಏನಾಯ್ತು?
ಹೇಳಕ್ಕಾಗಲ್ಲ bro ಅದು.
ಮುಂಚೆ ಇದ್ರು ಈಗಿಲ್ಲ ಅಂದ್ರೆ ಏನ್ ಮದ್ವೆ ಆಯ್ತಾ ಏನು?
ಇಲ್ಲ ಬ್ರೋ, ಹಿಂಗೆ ಬ್ರೇಕಪ್ ಮನೆಯಲ್ಲಿ.
ನೀವು ಮಾಡಿದ್ದ, ಅವ್ರು ಮಾಡಿದ್ದ?
ಅವ್ರು.
ಅವ್ರ ಸೊ ಸರ್, ನಿಮ್ದು ನಿಮ್ದು ಇದ್ದಂಗಿದೆ ಇವ್ರದ್ದು.
ಹೇಳಕ್ಕೂ ಒಂದಿದೆ ಬಾಯಿ ಇದೆ ಅಂತ ಏನ್ ಬೇಕಾದ ಏನ್ ಬೇಡದಾ?
ನೋಡಿದ್ರೆ ಗೊತ್ತಾಗ್ತೈತೆ.
ಬ್ರೋ.
ಹಾ?
ಇದೆ ಇದೆ.
ಓ, ಅದಕ್ಕೆ ಅಷ್ಟು ಎಲ್ಲ ಡೀಪ್ ಆಗಿ ಎಷ್ಟು ನೀಟಾಗಿ ಹೇಳ್ತೀರಾ.
ಅನುಭವ ಆಗಿರುತ್ತಲ್ಲ ಬ್ರೋ, ಅದಕ್ಕೆ ಹಂಗೆ.
ಇನ್ನು ರಿಲೇಶನ್ಶಿಪ್ ಅಲ್ಲಿ ಇದೀರಾ?
ಹಾ ಬ್ರೋ.
ಮದ್ವೆ?
ಮದುವೆ ಹುಡುಗಿ ಲಾಯಲ್ ಆಗಿದ್ರೆ ಆಗ್ಬೋದು ಬ್ರೋ.
ಅಲ್ಲ, ನಿಮ್ಮ ಹುಡುಗಿ ಬಗ್ಗೆ ನಿಮಗೆ ಗೊತ್ತಿಲ್ವಾ?
ಅಲ್ಲ ಬ್ರೋ, ಹಂಗಲ್ಲ ಹೇಳೋದು. ಮನೇಲಿ ನಾ ನಮ್ಗಿಂತ ಪೇರೆಂಟ್ಸು ಹೇಳಿದಂದ್ರೆ ಹುಡ್ರನ್ನ ತಾಣೋದಿಲ್ಲ, ಲೆಕ್ಕಕ್ಕೆ ತಾಣೋದಿಲ್ಲ ಹುಡುಗಿಯರು ಒಂದ್ಸಲ.
ನಾನ್ ಹೇಳೋದೇನ್ ಗೊತ್ತಾ, ಹಂಗಿದ್ದಾಗ ಇಷ್ಟನೇ ಪಡಬಾರ್ದು ಮನೇಲಿ ಒಪ್ಪಲ್ಲ ಅಂತಂದ್ರೆ.
ಹಂಗಿದ್ದಾಗ ಇಷ್ಟನೇ ಪಡಬಾರ್ದು ಅಂತ ಹೇಳ್ತೀರಿ ಬ್ರೋ ನೀವು.
ಅಲ್ಲ, ನಾನಲ್ಲ, ಹುಡುಗಿರಿಗೆ ಹೇಳ್ತಿರೋದು ನಾನು. ಏನ್ ಗೊತ್ತಾ, ಈಗ ಮನೇಲಿ ಒಪ್ಪಲ್ಲ ಅಂತ ಅಂದ್ಮೇಲೆ ಯಾಕೆ ಇಷ್ಟ ಪಡ್ಬೇಕು?
ಯಾಕೆ ಇಷ್ಟ?
ಇಲ್ಲ ಒಪ್ಪಿಸ್ತೀನಿ ಅಂತ ನಿಮಗೆ ಕಾನ್ಫಿಡೆನ್ಸ್ ಇದ್ದು, ಇಲ್ಲ ಅಂದ್ರೆ ಒಪ್ಕೊಂತಾರೆ ಅಂತಿದ್ರೆ ನೀವು ಮಾಡ್ಬೋದು. ಇದೇನಾಗುತ್ತೆ ಅಂದ್ರೆ ಟೈಮ್ ಪಾಸ್ ಮಾಡ್ದಂಗ್ ಆಗುತ್ತೆ ಅಲ್ವಾ?
ಅಲ್ಲ ಬ್ರೋ, ಅದು
ಬಾತ್ ಸಹಿ.
ಟೈಮ್ ಪಾಸ್ ಮಾಡ್ದಂಗೆ ಆಗುತ್ತೆ. ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಅವಳ ಅವಳ ಮೇಲೆ ಬಂದ ಫೀಲಿಂಗ್ಸ್ ಮತ್ತೆ ಯಾವ ಹುಡುಗಿಯ ಮೇಲೆ ಬರಕ್ಕಾಗಲ್ಲ.
ಎಷ್ಟು ವರ್ಷ ಬ್ರೋ ನಿಮ್ದು?
Three months bro.
ಓ, ಇನ್ನು ಈ ಕ್ವಾಲಿಟಿ ತ್ರೀ ಮಂತ್ಸ್ಗೆ ಈ ರೇಂಜಿಗೆ ಹೇಳ್ತೀರ ಫಿಲಾಸಫಿನ? ಬ್ರೋ ನಿಮ್ದು?
ನಮ್ದು ಫೈವ್ ಮಂತ್, ಫೈವ್ ಇಯರ್ಸ್ ಆಯ್ತು.
ಫೈವ್ ಇಯರ್ಸ್?
ನಮ್ ಸೊಸೆನೆ.
ಹಾ.
ಮನೇಲೆಲ್ಲ ಒಪ್ಪಿದ್ದಾರೆ.
ಹ್ಮ್.
ಇನ್ನೊಂದು ಟೂ ಇಯರ್ಸ್ ಬಿಟ್ಟು ಮದ್ವೆ ಆಗುತ್ತೆ.
Two years. ಈಗ ಏಜ್ ಎಷ್ಟು ನಿಮಗೆ?
ಈಗ ಟ್ವೆಂಟಿ ತ್ರೀ.
ಟ್ವೆಂಟಿ ತ್ರೀ. ಟೈಮ್ ಇದೆ, ಆರಾಮಾಗಿ.
ಸ್ವಲ್ಪ ಜಾಬ್.
ಕರಿತೀರಲ್ಲ ಮದುವೆಗೆ?
ನಿಮ್ ಯೂಟ್ಯೂಬ್ ಚಾನಲ್ ಏನಂತ ಇದೆ?
Mr Rocky D V G ಅಂತ.
ಬ್ರೋ, ಅವಂದು ಮಾತ್ರ ಕರೆಕ್ಟಾಗಿ ಪೋಸ್ಟ್ ಮಾಡ್ಬಿಡಿ ಒಂದು.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಪಾಪ ನಿ- ಅಲ್ಲ, ನೀವಿಬ್ರು ರಿಲೇಶನ್ಶಿಪ್ ಅಲ್ಲಿ ಇದೀರಾ, ಪಾಪ ಅವ್ರದ್ದು ಬ್ರೇಕಪ್ ಆಗಿದೆ. ಆ ನೋಡಿ, ಅದಕ್ಕೆ ಸೈಡಿಗೆ ಹೋಗ್ತಾರೆ. ಬೇಗ ಬೇಗ ನೀವು ಯಾವ್ದಾರು ಸೆಟ್ ಮಾಡಿ ಪಾಪ ಅವರಿಗೂ.
ಅಲ್ಲ ಬ್ರೋ,
ಇಲ್ಲ, arrange marriage ಆದ್ರೂ ಮಾಡ್ಸಿ.
ಬ್ರೋ, ಅವನಿಗೆ ಆ ಹುಡುಗಿ ಮೇಲೆ ಬಂದಿರೋ ಫೀಲಿಂಗ್ಸ್ ಬೇರೆ ಹುಡುಗಿ ಮೇಲೆ ಬರಲ್ಲ ಬ್ರೋ.
ಹಾ, ಇದೆ ಅಲ್ಲ, ಕರೆಕ್ಟ್, ಅದು ಆಯ್ತು. ಈಗ ಹಂಗಂತೇಳಿ ಮದ್ವೆ ಆಗ್ದೇನೆ ಇರಕ್ಕಾಗುತ್ತಾ?
ಇಲ್ಲ ಬ್ರೋ, ಆಗ್ಬೇಕು ಆಗ್ಬೇಕು.
ಅಲ್ಲಪ್ಪ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
Emotional damage.
ಅಣ್ಣ, ನನ್ನ ಪ್ರಕಾರ love ಅಂದ್ರೆ ಅವ್ರಿಗೆ ಇಷ್ಟ ಬಂದಂಗೆ, ನಾವು ಡಿಫೈನ್ ಮಾಡೋಕ್ಕಾಗಲ್ಲ. ಅವ್ರ ಪ್ರಕಾರ ಏನಿರುತ್ತೆ ಅವ್ರ ಇಷ್ಟದ ಪ್ರಕಾರ ಇರುತ್ತೆ. ನನಗೆ ನನ್ನ ತಂದೆ ತಾಯಿ ಅಂದ್ರೆ ಇಷ್ಟ, ನನಗೆ ಅವ್ರ love. ಬೇರೆಯವರಿಗೆ ಅವ್ರ ಇಂಡಿವಿಜುವಲ್ ಆಗಿ ಯಾವ ಥರ love ಮಾಡ್ತಾರೋ ಅದು ಅವ್ರಿಗೆ love ಅಷ್ಟೇ.
ಒಬ್ರನ್ನ love ಮಾಡ್ತಾರ ಅಂದ್ಮೇಲೆ ಪ್ಯೂರ್ ಆಗಿ ಒಬ್ರನ್ನೇ love ಮಾಡ್ಬೇಕು. ಈ Situation ಹೆಂಗಾಗ್ಬಿಡುತ್ತೆ ಅಂದ್ರೆ ಇವತ್ತು ಇವನು ನಾಳೆ ಇನ್ನೊಬ್ಬನು. ಈ ಸಿಚುವೇಶನ್ ಕಂಟ್ರೋಲ್ ಮಾಡ್ಕೋಬೇಕಷ್ಟೇ.
ಅದು ಯಾಕೆ ಆ ಥರ ಆಗ್ತಿದೆ?
ಯಾಕೆ ಆಗ್ತದೆ ಅಂದ್ಮೇಲೆ ಈ ಸೋಷಿಯಲ್ ಮೀಡಿಯಾ, ಈ ಫೋನ್ ಫೋನ್ ಯೂಸ್ ಮಾಡ್ತಾರ ಅಂದ್ಮೇಲೆ ಈಗ ಒಬ್ರು ಫೋನಲ್ಲಿ ಯಾವ ತರ ಮಾಡ್ತಾರ ಏನು ಅಂತೇಳಿ ಇವನಿಗೆ ಗೊತ್ತಿರಲ್ಲ.
ಬಂದ್ಮೇಲೆ.
ಹಂಗಾಗಿ ಇವನಿಗೆ ಗೊತ್ತಿಲ್ದಂಗೆ ಇನ್ನೊಬ್ರಿಗೆ ಮೆಸೇಜ್ ಹಾಕೋದು, ಕಾಲ್ ಮಾಡೋದು, ಈ ತರ ಇರ್ತಾರಲ್ಲ.
ಅಲ್ಲ, ಈಗ ಹುಡುಗ ಹುಡುಗಿ ಇಷ್ಟಪಡ್ತೀವಿ ಅಂದ್ಮೇಲೆ ಮತ್ತೆ ಅದು ಇನ್ ಯಾಕೆ ಇಷ್ಟಪಡ್ಬೇಕು ಹಂಗಿದ್ದಾಗ?
ಹ್ಮ್ ಹಂಗಿದ್ದ ಹಂಗ ಆಗ್ಬಾರ್ದು. ಇಷ್ಟಪಡ್ ಇಷ್ಟಪಟ್ರೆ ಒಬ್ರನ್ನೇ ಇಷ್ಟಪಡ್ಬೇಕು, ಇಲ್ಲ ಮಾಡಬಾರ್ದು.
ಇದು ಇದು ಆಕ್ಚುಲಿ ಚೆನ್ನಾಗಿ
ಲವ್ವೇ ಮಾಡಬಾರ್ದು. ಇನ್ನೊಬ್ರ ಮೇಲೆ ಇಂಟ್ರೆಸ್ಟ್ ತೋರ್ಸೋ ಅಂಥವ್ರು ಲವ್ವೇ ಮಾಡಬಾರ್ದು.
love ಬಗ್ಗೆ love ಬಗ್ಗೆ ಒಪಿನಿಯನ್ ಅಂದ್ರೆ love ಮಾಡಿದ್ರೆ ಟೂ ಸೈಡ್ ಮಾಡ್ಬೇಕು, ಚೆನ್ನಾಗ್ ಮಾಡ್ಬೇಕು. ಒಂದ್ ಸೈಡ್ ಮಾಡಕ್ ಹೋಗ್ಬಾರ್ದು. ಯಾಕೆ ಅಂದ್ರೆ ಸುಮ್ನೆ ನಾವು ಉತ್ಸಾಹ ಆಗಿಬಿಡ್ತೇವೆ.
ಒಂದ್ ಸೈಡ್ ಮಾಡೋ ಬದ್ಲಿ ಟೂ ಸೈಡ್ ಮಾಡ್ಬೇಕು, ಚೆನ್ನಾಗ್ ಮಾಡ್ಬೇಕು. ಅಂದ್ರೆ ಅವರು ಇಬ್ರನ್ನ ಅರ್ಥ ಮಾಡ್ಕೊಂಡು ಇರ್ಬೇಕು. ಇಲ್ಲಪ್ಪ ಅಂತಂದ್ರೆ ತಿರ್ಬೋಕೆ ಆಗದಂತ ಕಂಪಲ್ಸರಿ. ಹುಚ್ಚರಾಗಿ ಇಲ್ಲ ಎಜುಕೇಶನ್ ಅದ್ರ ಬಗ್ಗೆ ನಾವು ಕನ್ಸಂಟ್ರೇಷನ್ ಮಾಡಕ್ ಆಗಲ್ಲ. ಒಂದ್ ಸೈಡ್ ಅಂತ ಮಾಡಕ್ ಹೋಗ್ಬಾರ್ದು, ಟೂ ಸೈಡ್ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ. ಅಂದ್ರೆ ನಾನು ಮಾಡಿದ್ದೆ, ಫೇಲರ್ ಆಗಿದೆ.
ಆ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ, ಅದಕ್ಕೆ ಮನದಾಳದ ಮಾತುಗಳು ಬರ್ತಾ ಇದೆ.
ಹ್ಮ್ ಹ್ಮ್ ಹಂಗಾಗಿ ಫೇಲರ್ ಆಗಿತ್ತು. ಅವತ್ತಿನಿಂದ ಇವತ್ತಿಗೆ love ಮಾಡ್ಬಾರ್ದು ಅಂತ ಅನ್ಕೊಂಡಿದ್ದೀನಿ ಜೀವನದಾಗ. ಏನಾದ್ರು ಒಂದು ಈಗ love ಮಾಡ್ತಾ ಇಲ್ಲ, ಮಾಡಿದ್ದೆ, ಅದು ಬ್ರೇಕಪ್ ಆಗಿದೆ.
ಈಗ ಇಲ್ಲ, ನೀವು
ಏನೋ ಹೇಳ್ತಾ ಅವ್ರ ಹೆಸರು ಹೇಳಕ್ ಆಗ್ತಾ ಇಲ್ಲ, ಬ್ರೇಕಪ್ ಆಗಿದೆ. ಹಂಗಾಗಿ love ಮಾಡ್ಬಾರ್ದು, ಆದ್ರೆ ಮದುವೆ ಆಗ್ಬೇಕು love ಮಾಡಿ ಅಂತ ಹೇಳ್ತಕ್ ಇಷ್ಟಪಡ್ತೇನೆ.
ತುಂಬಾ ಮನ್ಸಿಗೆ ನೋವು ಆದಂಗಿದೆ ಇವರಿಗೆ.
ತುಂಬಾ ನೋವಾಗುತ್ರಿ.
ಆಗಿದೆ, ಮಾಡಿದ್ರೆ ನೆನಪಾಯ್ತು, ಆದ್ರೆ ಏನ್ ಮಾಡ್ತದ, ಒಂದ್ ಬ್ರೇಕಪ್ ಆಗಿ ಒಂದ್ ವರ್ಷ ಆಯ್ತು.
ಏನಾರು ನೆನ್ಪು ಮಾಡಿದ್ನ ಬ್ರೋ ನಿಮ್ ಹುಡುಗಿನ? ಎಷ್ಟು ವರ್ಷ ಆಯ್ತು ಬ್ರೇಕಪ್ ಆಗಿ?
ಹಂಗಾಗಿ ಏನಾರು ಸಾಧನೆ ಮಾಡ್ಬೇಕು.
ಕಾಂಟ್ಯಾಕ್ಟ್ ಇದ್ದೀರಾ ಈಗ?
ಈಗಿಲ್ಲ, ಕಾಂಟ್ಯಾಕ್ಟ್ ಇಲ್ಲ, ನಾವು ಮಾಡ್ತೀವಿ.
ಅಕಸ್ಮಾತ್ ಹುಡುಗಿ ಏನಾರ ಮತ್ತೆ ಬಂದು ಒಪ್ಕೊಂತೀನಿ ಅಂತಂದ್ರೆ ಒಪ್ಕೊಂತೀರಾ?
ಇಲ್ಲ, ಸಾಧ್ಯ ಇಲ್ಲ, ಒಪ್ಕೊಳಲ್ಲ ನಾವು. ಬ್ರೇಕಪ್ ಆಗಿದೆ ಅಂದ್ಮೇಲೆ ಹಂಗಾಗಿ ಆಗಲ್ಲ, ಮತ್ತೆ ಸಾಧ್ಯ ಇಲ್ಲ ಅದು ನನ್ನ ಲೈಫಲ್ಲಿ. ಏನಾದ್ರು ಸಾಧನೆ ಮಾಡಿ ಮನೇಲಿ ತೋರಿಸ್ತಾರೆ, ಮದುವೆ ಆಗ್ತೀನಿ.
love ಬಗ್ಗೆ ಏನು love ಇಲ್ಲ, ಏನಿಲ್ಲ, ನಂಬಿಕೆ ಅಂತ ಹೇಳ್ಬೋದು ಅಷ್ಟೇ.
ಹ್ಮ್ ಹ್ಮ್
ಅಫೆಕ್ಷನ್ ಅಷ್ಟೇ, ಟ್ರಸ್ಟ್, ನಂಬಿಕೆ ಅಷ್ಟೇ, ಮತ್ತೇನಿಲ್ಲ. ಹೆಂಗಾಗತ್ ಗೊತ್ತಾ, ಅದ್ರಲ್ಲಿ ಇದ್ರಷ್ಟೇ ಅದ್ರ ಬಗ್ಗೆ ಹೇಳೋಕ್ಕಾಗೋದು.
ಹ್ಮ್
ಸೊ ಹಂಗೇನು ಇಲ್ಲ.
ಸೊ ನೀವು ಯಾರನ್ನ ಇಷ್ಟಪಡ್ತಿಲ್ವಾ?
ಇಲ್ಲ, ಮತ್ತೆ ಸದ್ಯ ನಮ್ಮ ಇಂಜಿನಿಯರಿಂಗ್ ಮುಗಿಸ್ಬೇಕು, ಮುಗಿಸಿದ್ಮೇಲೆ ನೋಡ್ಬೇಕು.
ಸೊ ಹಾಗಾಗಿ ಏನು ಗೊತ್ತಿಲ್ಲ ಅಂತೀರಾ? ಅಲ್ಲ, ಎಲ್ಲರೂ ಓದುವಾಗ ನೋಡ್ಬೇಕಂತಂದ್ರೆ ನೀವು ಓದ್ ಮುಗ್ಸಿದ್ಮೇಲೆ ನೋಡ್ತೀನಿ ಅಂತೀರಾ?
ಆದ್ರೂ ಸೆಟಲ್ ಆದ್ಮೇಲೆ ನೋಡೋದೊಂದು ಸೇಫ್ ಝೋನ್ ಅಂತ.
ಸೆಟಲ್ ಆದ್ಮೇಲೆ ನಿಮ್ ಮನೇಲೆ ನೋಡ್ತಾರಲ್ವಾ?
ಇಲ್ಲ ಇಲ್ಲ, ನಾವೇ ನೋಡೋದು, ನಮ್ಮ ಮನೇಲಿ ನೋಡಲ್ಲ, ನಾವೇ ನೋಡೋದು.
ಓ, ನೀವೇ ನೋಡ್ಕೊಂತೀರಾ?
ಹಾ ಸರ್, ನಾವೇ ನೋಡ್ಕೊತೀವಿ.
ಕಮಿಟ್ ಆದವ್ರು ಹೇಗಿರ್ಬೇಕು?
ಮೇ ಬಿ ಪೊಸೆಸಿವ್ನೆಸ್ ಫಸ್ಟ್ ಬರುತ್ತೆ. ಪೊಸೆಸಿವ್ನೆಸ್ ಇರಬೇಕು, ಬಟ್ ಅದು ಟಾಕ್ಸಿಕ್ ಆಗ್ಬಾರ್ದಂತ ಅಷ್ಟೇ.
ಓಕೆ.
Because ಇಬ್ರು ಒಬ್ಬೊಬ್ರು ಬೌಂಡ್ರೀಸ್ನ ಇಟ್ಟಿರ್ಬೇಕು, ಅದ್ರ ದಾಟಿ ಹೋಗ್ಬಾರ್ದು, ಅದು ಒಂದು ಅಷ್ಟೇ.
ಹ್ಮ್ ಲಾಯಲ್ಟಿ ಅದು ಇಂಪಾರ್ಟೆಂಟ್ ಅಲ್ವಾ?
ಹಾ, ಅದು ಇಂಪಾರ್ಟೆಂಟ್. ಅದೇ ಅವ್ರ ಬಾರ್ಡರ್ ಎಷ್ಟಿರುತ್ತೆ ಅದ್ರ ಒಳಗಿರ್ಬೇಕು ಅವ್ರು. ಅದ್ ಬಿಟ್ಟು ಹೋದ್ರೆ ಮತ್ತೆ ಪೊಸೆಸಿವ್ನೆಸ್ ಟಾಕ್ಸಿಕ್ ಆಗಿ ಕನ್ವರ್ಟ್ ಆಗುತ್ತೆ, ಹಂಗಾಗಿ ಇರ್ಬಾರ್ದು ಅಂತ ಅಷ್ಟೇ.
ಯಾವ ಕಾಲೇಜು?
ನಮ್ದು ಬಿ ಐ ಟಿ.
ಓ, ನಮ್ಮ ಕಾಲೇಜೇನಾ?
ಹೌದು, ಸೆಕೆಂಡ್ ಇಯರ್, data science branch.
ಯಾವ branch? Data ಸೈನ್ಸಾ? Okay okay.
ಮತ್ತೆ ಏನಿಲ್ಲ, ಇವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, because ನಾನು ಕಂಟೆಂಟ್ ಕ್ರಿಯೇಟರ್. ಸೊ ಅದಕ್ಕೆ.
ಹೌದಾ?
ಹೌದು, ನಾವು ಇನ್ಸ್ಟಾದಲ್ಲಿ ವ್ಲಾಗ್ ಮಾಡ್ತೀವಿ, ಅಂದ್ರೆ ಡೈಲಿ ವ್ಲಾಗ್ ಅಷ್ಟೇ.
ಏನು ಕಂಟೆಂಟ್ ಮಾಡ್ತೀರಾ ನೀವು? ಏನು ಏನು ವ್ಲಾಗ್ ಮಾಡ್ತೀರಾ? ಡೈಲಿ ವ್ಲಾಗಾ? ಏನು I D ನಿಮ್ಮದು?
ನಮ್ದು ಸ್ಟೋರಿ ಸ್ಕೆಚಸ್ ಅಂತ.